ಇನ್ನು ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರ ಮನೆಯಲ್ಲಿ ನಿಜಕ್ಕೂ ಕೂಡ ನೀರವ ಮೌನವೇ ಆವರಿಸಿಬಿಟ್ಟಿದೆ. ನಮ್ಮ ಚಿತ್ರದುರ್ಗ ಪ್ರತಿನಿಧಿ ಮಾಲ್ತೇಶ್ ಅರಸ್ ರೇಣುಕಾಸ್ವಾಮಿಯ ತಾಯಿ ರತ್ನಪ್ರಭಾ ಹಾಗೇನೆ ರೇಣುಕಾಸ್ವಾಮಿಯ ಹೆಂಡತಿಯಾಗಿರುವಂತಹ ಸಹನಾ ಅವರ ಜೊತೆ ಮಾತಾಡಿದ್ದಾರೆ. ಬನ್ನಿ, ಅವರು ಏನು ಮಾತಾಡಿದ್ದಾರೆ ಕೇಳೋಣ.
ಸ್ಟಾರ್ ನಟ ದರ್ಶನ್ನಿಂದ ಹತ್ಯೆಗೀಡಾದಂಥ ರೇಣುಕಾ ಸ್ವಾಮಿ ಅವರ ಮನೇಲಿದ್ದೀವಿ ಇವತ್ತು. ಸದ್ಧರ್ಮ ನಿಲಯ. ನಿಜಕ್ಕೂ ಸದ್ಧರ್ಮ ಅನ್ನುವ ಹೆಸರೇ ಬಹಳ ವಿಶೇಷ ಮತ್ತು ವಿಭಿನ್ನವಾಗಿರುವಂಥದ್ದು. ಸದ್ಧರ್ಮ ಮನೆಯಲ್ಲಿದ್ದಂಥ ರೇಣುಕಾ ಸ್ವಾಮಿ ಇವತ್ತು ಸ್ಮಶಾನದಲ್ಲಿ ಇವತ್ತು ಮಲಗಿದ್ದಾರೆ, ಶಿವನ ಧ್ಯಾನಸ್ಥಿತಿಯಲ್ಲಿದ್ದಾರೆ. ಆದರೆ ಮನೆಯಲ್ಲಿ ಸಾಕಷ್ಟು ನೋವುಗಳಿದ್ದಾವೆ. ಆ ನೋವುಗಳು ಎಷ್ಟು ಅಂತಂದರೆ ಅವರ ಇಂಚಿಂಚು ಆ ನೋವುಗಳನ್ನು ಸ್ಪಷ್ಟವಾಗಿ ಹೇಳೋದು ಕೂಡ ಅವ್ರ ಕೈಲಿ ಆಗ್ತಾ ಇಲ್ಲ. ನಿನ್ನೆಯಿಂದ ಅವರ ನಿರಂತರವಾದಂಥ ವೇದನೆ ಸಾಕಷ್ಟಿತ್ತು. ಆದರೂ ಕೂಡ ಇವತ್ತು ಅವ್ರ ತಾಯಿ ನಮ್ಮೊಟ್ಟಿಗಿದ್ದಾರೆ. ಅಮ್ಮ ಹೇಳಿಮ್ಮ, ಒಂದು ರೇಣುಕಸ್ವಾಮಿರವರು ಯಾವಾಗ ಹೋದ್ರು, ನಿಮ್ಗೇನು ಮಾಹಿತಿ ಕೊಟ್ಟಿದ್ರೆ ಏನು? ಸೊ ಈಗ ಅಂದರೆ ಈ ಗಂಡ ಇಲ್ಲ, ರೇಣುಕಸ್ವಾಮಿ ಇಲ್ಲ, ಆದರೆ ರೇಣುಕಸ್ವಾಮಿಯವರವರ ಪ್ರತಿರೂಪ ನಿಮ್ಮಲ್ಲಿದೆ. ಸೊ ಹೆಂಗೆ ನಿಮಗೆ ಅದನ್ನು ಫೀಲಿಂಗ್ ಇದೆ?
ನಮ್ಮ ಮನೇಲಿ ಇರ್ಬೇಕಿತ್ತಂತಲೇ ಅನಿಸ್ತೈತೆ ನನಗೆ. ಯಾಕೋ ನಿನ್ನೆ ಎಲ್ಲ ನಿದ್ದೆನೇ ಬರ್ತಿಲ್ಲ. ಅವ್ರದ್ದೇ ಮನೆಗಿದ್ದೇನೆ, ಅವ್ರದ್ದೇ ನೆನಪು. ಇರ್ಬೇಕಿತ್ತು ಇರ್ಬೇಕಿತ್ತು, ಮೇನ್ ಇರೋದೇ ಗಂಡ, ಇರ್ಬೇಕಿತ್ತು ಅನ್ನಿಸ್ತಾನೆ ಐತಿ. ನಿನ್ನೆ ಅವ್ರ ಡೆಡ್ ಬಾಡಿ ನೋಡೇ ವಿಕಾರ, ನಮ್ಮ ಮನೆಯವ್ರಂತ ಅನ್ನಿಸ್ತಾರೆ. ಆ ಥರ ಮೂಗು ಅಪ್ಪಚ್ಚಿ ಥರ ಮಾಡಿ ವಿಕಾರವಾಗಿ ಸಾಯಿಸ್ಬಿಟ್ಟಾರೆ, ಅವ್ರು ಕೊಂದುಬಿಟ್ಟಾರೆ. ಈ ಥರ ಯಾಕೆ ಅವ್ರು ಇರೋದು ನೋಡಿ ಆಕಾರಾರ ನೋಡಾರು ಸುಮ್ಮನಿರೋ ಬಿಟ್ಟು ಒಬ್ಬರಿಗೆ 12 ಜನ ಗಂಟ್ಲಿ ಒಬ್ರಿಗೆ ಇಷ್ಟೊಂದು ಜನ ಸೇರಿ ಮಾಡೋದೇನು? ಸಣ್ಣದು ಅದು ಸಿಲ್ಲಿ ಮ್ಯಾಟ್ರ್ ಹಿಡ್ಕೊಂಡು ಅವಳು ಪವಿತ್ರ ಗೌಡಳು ಎಣ್ಣೆ, ಅವಳು ಹೆಣ್ಣಿನ ಕಷ್ಟ ಗೊತ್ತಾ, ಅವಳು ಏನು ಮ್ಯಾಟ್ರ್ ಅದು ಹೇಳಿಲ್ಲ. ಎಷ್ಟೊಂದು ಲಕ್ಷ ಲಕ್ಷ ಜನ ಕಳಿಸಿರ್ತಾರೆ. ನಮ್ಮ ಮನೆಯವ್ರದ್ದೇ ತಗೊಂಡು ದೊಡ್ಡ ವಿಶ್ ಮಾಡಿ ಅದೇನು ಮ್ಯಾಟ್ರಲ್ಲೇ ಹೇಳಿಲ್ಲಂಗೆ ಇದ್ದಿದ್ದರೆ ಪಾಡೇ ಇತ್ತು, ಏನು ನಮ್ಮ ಮನೆಯವ್ರು ಉಳಿತಿದ್ರು. ಈಗ ನನ್ನ ಪರಿಸ್ಥಿತಿ ಹೆಂಗೆ ಮುಂದೆ ಜೀವನ ಕಷ್ಟ.
ಅಲ್ಲ, ಈಗ ಒಂದು ಎಲ್ಲೋ ಒಂದು ಕಡೆ darshan ಅಭಿಮಾನಿ ರೇಣುಕಸ್ವಾಮಿ ಅಂದರೆ ಬಹಳ ಅಭಿಮಾನಿ. ಅವರ ಕುಟುಂಬ ಅಂದರೆ darshan ಮತ್ತು ವಿಜಯಲಕ್ಷ್ಮಿ ಕುಟುಂಬ ಚೆನ್ನಾಗಿರಬೇಕು, ಅಣ್ಣ ಅತ್ತಿಗೆ ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕೆ ಮೆಸೇಜ್ ಮಾಡ್ತಿದ್ರು ಅಂತ. ಸೊ ನಿಮಗೆ ಏನಾರು ಹಂಗೆ ಅನ್ಸುತ್ತಾ, ಅಂದರೆ darshan ಅಭಿಮಾನಿ ಅನ್ಸುತ್ತಾ ಅಥವಾ ಹೆಂಗೆ ಅಂತ?
darshan ಸರ್ ಅಭಿಮಾನಿ ಏನಲ್ಲ, ನನ್ನ ಕಡೆಗೆ ಎಳ್ಕೊಂಡಿಲ್ಲ, ಅದ್ರ ಬಗ್ಗೆ ಮಾಹಿತಿನೂ ಗೊತ್ತಿಲ್ಲ ನನಗೇನು.
ಅಲ್ಲ ಸರ್, ಒಂದು ಈಗ ಅವ್ರು darshan ಅಭಿಮಾನಿ ಆಗಿದ್ದರೆ ಈ ಥರ ಎಲ್ಲ ಯಾಕೆ ಹಾಕ್ತಿದ್ದ ಅವನು? ಅಲ್ಲ, ನಾನು ಪ್ರಶ್ನೆ ಕೇಳ್ತಾ ಇರೋದು, ಈಗ ಅವ್ರ ಫ್ಯಾಮಿಲಿ ಹಂಗಿದ್ಮೇಲೆ ಡಿ ಬಾಸ್ ಅಂತ ಅವನಿಗೆ ಗ್ರೇಟ್ ಇದೆ, ಅವನಿಗೆ ಹೆಸರು ಇದೆ ಅಂದಮೇಲೆ ಆ ಥರ ಯಾಕೆ ಹಾಕ್ತಿದ್ದ ಅವನು? ಅಲ್ಲ, ಅದನ್ನು ನಾನು ಪ್ರಶ್ನೆ ಮಾಡ್ತಾ ಇರೋದು. ಅವನ ಅಭಿಮಾನಿ ಆಗಿದ್ದ ಈಗ ಇಷ್ಟು ಜನ ಅಭಿಮಾನಿಗಳು ಅವರು ಆ ಥರ ಮೆಸೇಜ್ ಹಾಕಿದರೆ ಸುಮ್ಮನೆ ಇರ್ತಾನ? ಹಂಗಾರೆ ಅವ್ರಿಗೆಲ್ಲರನ್ನೂ ಸಾಯಿಸೇ ಬಿಡ್ತಾನ? ಈಗ ಇಷ್ಟು ಜನ ಹಾಕಿದಾರಲ್ಲ, ಇಷ್ಟು ಜನ ಅಭಿಮಾನಿಗಳು, ಅವ್ರು ಏನಾದ್ರು ಒಂದು ಮೆಸೇಜ್ ಕಳಿಸಿದ್ರೆ ಅವ್ರನ್ನೂ ಇದೇ ರೀತಿಯೇ ಸಾಯಿಸ್ತಾನ ಅಂತ ನಾನು ಕೇಳ್ತಾ ಇರೋದು.
ಅಂದರೆ ಒಂದು ಮೆಸೇಜಿಂದ ಅಷ್ಟು ಕ್ರೂರ ಸ್ಥಿತಿಗೆ ಮನಸ್ಥಿತಿಗೆ ಹೋಗ್ತಾರೆ ಅಂದರೆ ಭಾಳ ಆಶ್ಚರ್ಯ. ಆದರೂ ಎಲ್ಲೋ ಒಂದು ಕಡೆ ಒಂದು ಪ್ರಶ್ನೆ ಕಾಡುತ್ತೆ, ಮುಂದೆ ಅಮ್ಮ ಹೇಳ್ದಂಗೆ ಹುಟ್ಟುವಂಥ ಮಗು ನನ್ನ ಅಪ್ಪ ಯಾರು ಅಂತಂದರೆ ಅದಕ್ಕೆ ಹೇಳೋದಕ್ಕೆ ಆಗಲ್ಲ ಅದಕ್ಕೆ. ಸೊ ಅವಾಗ ನಿಮ್ಗೆ ಯಾವ ರೀತಿ ಉತ್ತರ ಕೊಡ್ತೀರಿ ನೀವು ಅವಾಗ?
ಅದೇ ಪಾಪು ಕೇಳ್ತತಿ, ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಅಪ್ಪ ಅಂತ ಕೇಳಿದ್ರು ಅದೇ ಟೆನ್ಷನ್, ಚಿಂತೆ ಹತ್ಬಿಟ್ಟತೆ. ಪಾಪು ನೋಡ್ಲಿಲ್ಲಂಗೆ ಕರ್ಕೊಂಬಿಟ್ಟತ್ತಲ್ಲ ವಿಧಿ ಆಟ ಅದು. ಪ್ರೆಗ್ನೆಂಟ್ ನನ್ನ ಹೆಂಡ್ತಿ ಪ್ರೆಗ್ನೆಂಟ್ ಇದ್ದಾಳೆ ಬಿಡೋ ಬಿಡೋ ಅಂತ ಅಂದರೂ ಅವ್ರು ಬಿಟ್ಟಿಲ್ಲ. ಆ ಥರ ಕ್ರೂರವಾಗಿ ಹಿಂಸೆ ಮಾಡಿ ಡ್ರಿಂಕ್ಸ್ ಮಾಡಿ ಇಷ್ಟೊಂದು ಜನ ಸೇರಿ ಕೊಂದು ಯಾಕೆ ಕೊಂದಾರ? ಒಂದು ವಾರ್ನಿಂಗ್ ಮಾಡಾರು ಬಿಡ್ಬೇಕಿತ್ತು. ಇಷ್ಟಕ್ಕೆ ಯಾಕೆ? ಯಾರು ಮನುಷ್ಯ ಅಂದಮೇಲೆ ಎಲ್ಲ ತಪ್ಪು ಮಾಡೇ ಮಾಡ್ತಾರೆ. ಇದು ದೊಡ್ಡ ಅದನ್ನೇ ಮಾಡಿ ಕೊಲೆ ಮಟ್ಟಕ್ಕೆ ಕಾನೂನಿಗಾರು ಪೊಲೀಸರಿಗೆ ಹೇಳಿದರೆ ವಾರ್ನಿಂಗಾರು ಮಾಡ್ತಿತ್ತು, ಕಾನೂನು ಕೈಗೆ ತಗೊಂಡಂಗೆ ಆತವ್ರು.
ಎಲ್ಲೋ ಒಂದು ಕಡೆ ಮೇಡಮ್, ಒಂದು ವಿಡಿಯೋ ನಮಗೆ ಹಿಂದೆ ನೋಡ್ತಾ ಇದ್ವಿ. ಏನಂದರೆ ಒಂದು ಹುಲಿ ಜಿಂಕೆಯನ್ನು ಬೇಟೆಯಾಡುತ್ತೆ. ಜಿಂಕೆಯ ಬಾಯಿಗೆ ಅವರು ಏನೋ ಕತ್ತಿಗೆ ಅದು ಹಾಕಿದಾಗ ಅದರ ಉಸಿರಾಟದಲ್ಲಿ ಆ ಜಿಂಕೆ ಗರ್ಭಿಣಿ ಅಂತ ಗೊತ್ತಾಗುತ್ತೆ. ಗರ್ಭಿಣಿ ಅಂತ ಗೊತ್ತಾದ ತಕ್ಷಣ ಆ ಹುಲಿ ತನ್ನ ಆಹಾರಕ್ಕೆ ಬಂದಂಥ ಹುಲಿನೇ ಆ ಜಿಂಕೆಯನ್ನು ಬಿಟ್ಟೋಗುತ್ತೆ. ಅಂದರೆ ಅಂಥ ವ್ಯಾಘ್ರಕ್ಕೆ ಅಷ್ಟು ಮನಸ್ಸು ಇರುವಾಗ ಈ ಹೌದು, ಅದ್ರ ಬಗ್ಗೆ ಏನಂತೀರಿ ನೀವು?
ಪ್ರಾಣಿಗೆ ಇಷ್ಟೆಲ್ಲ ಗೊತ್ತಿರ್ತತಿ, ಮನುಷ್ಯ ಅಂದಮೇಲೆ ನಮ್ಮ ಮನೆಯವ್ರು ಹಿಂಗೆ ನನ್ನ ಹೆಂಡ್ತಿ ಪ್ರೆಗ್ನೆಂಟ್ ಇದ್ದಾಳೆ ಬಿಡೋ ಅಂತ ನ್ಯೂಸ್ ಪೇಪರೆಲ್ಲ ಇವತ್ತು ಬಂದಿತ್ತು, ಬಿಡೋ ಅಂತ ಬೇಡ್ಕಂದ್ರು ಬಿಟ್ಟಿಲ್ಲಲ್ಲ. ನನಗೆ ಅದೇ ನಮ್ಮ ಮನೆಯವ್ರು ಇಷ್ಟು ಪಾಪ ರಿಕ್ವೆಸ್ಟ್ ಮಾಡ್ಕಂದಾರ, ಬಿಟ್ಟಿಲ್ಲಲ್ಲ, ನಮ್ಮ ಮನೆಯವ್ರು ಉಳಿತಿದ್ರ ಅಂತಲೇ ಇದು. ಮುಂದೆ ಪಾಪು ಕೇಳ್ತತಿ, ಹಿಂಗೆ ನಾನು ಏನು ಆನ್ಸರ್ ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ. ಪ್ರಾಣಿಗೆ ಇಷ್ಟೈತಿ, ಇವರು ಡ್ರಿಂಕ್ಸ್ ಮಾಡಿಬಿಟ್ಟಾರಲ್ಲ, ಅವ್ರಿಗೆ ಗೊತ್ತೈತೋ ಇಲ್ಲೋ ನಾನು ಈ ಥರ ಮಾಡ್ತಾನೇನಂತ ಅವ್ರು ಈ ಥರ ಮಾಡಿಬಿಟ್ಟ.
ಸೊ ಇವಾಗ ತಾವು ಇವಾಗ ಬರ್ತಾರೆ ಅಂದರೆ ಸರ್ಕಾರಕ್ಕೆ ತಾವೇನು ಕೇಳ್ತೀರಾ ಮೇಡಮ್? ಏನು ನನಗೇನು ಬೇಕು, ಮುಂದೆ ಪರಿಹಾರ ಬೇಕು ಅಥವಾ ಏನು ಕೆಲಸ ತಾವೇನು ಕೇಳ್ತೀರ ನೀವು ಅಂತ?
ಹಿಂಗೆ ನಮ್ಮ ಮನೆಯವ್ರು ಹಿಂಗೆ ಭೀಕರವಾಗಿ ಕೃತ್ಯ ಮಾಡ್ಯಾರಲ್ಲ, ಅವ್ರಿಗೆ ಅವರು ಶಿಕ್ಷೆ ಆದರೆ ನಮ್ಮ ಮನೆಯವ್ರಿಗೆ ಆತ್ಮಕ್ಕೆ ಶಾಂತಿ ಸಿಕ್ಕರೆ ಕೇಳ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.